ಆದರೆ ಆ ತರಕಾರಿ ಇದ್ದು ಮಾತ್ರ ನಮಗೆ ಹೊಟ್ಟೆ ತುಂಬುತ್ತಾ ಇಲ್ಲ. ಅದರಿಂದ ಯಾರು ಬೇಗ ತರಕಾರಿ ಸಾಂಬಾರು ಮಾಡಿಕೊಂಡು ಅಥವಾ ಅದನ್ನು ಆಹಾರವಾಗಿ ರೆಡಿ ಮಾಡಿಕೊಂಡು ಊಟ ಮಾಡ್ತಾನೋ ಅವನು ಹೊಟ್ಟೆ ತುಂಬುತ್ತೆ. ವಿದ್ವಾಂಸರು ಹೇಳೋ ಪ್ರಕಾರ ಬುದ್ಧ ಒಬ್ಬ ರೋಗಿಯನ್ನು ನೋಡ್ತಾನೆ, ಒಬ್ಬ ವಯಸ್ಸಾದವನನ್ನು ನೋಡ್ತಾನೆ, ಹಾಗೆ ಒಂದು ಹೆಣವನ್ನು ನೋಡ್ತಾನೆ. ಅಯ್ಯೋ, ನಾನು ಒಂದು ದಿವಸ ಸಾಯೋದು ಅನ್ನೋದಾದರೆ, ನಾನು ರಾಜ ಆದರೂ ನಾನು ಒಂದು ದಿವಸ ಇದೇ ರೀತಿ ಸಾಮಾನ್ಯನ ಹಾಗೆ ಸಾಯ್ತೀನಿ ಅನ್ನೋದಾದರೆ ಈ ರಾಜ ಪದವಿಗೆ ಏನು ಅರ್ಥ ಇದೆ ಅನಿಸ್ತು ಅವನಿಗೆ. ಇವತ್ತಿನ ವಿಚಾರ ಏನಂದರೆ, ನೋಡಿ, ರಾಮಕೃಷ್ಣ ಪರಮಹಂಸರ ಬದುಕನ್ನು ನೋಡಬೇಕಾದ್ರೆ ಒಂದು ಉಪಕತೆ ಬರುತ್ತೆ. ಒಂದು ತಾಯಿ ತನ್ನ ಮಗುವನ್ನು ಮಲಗಿಸ್ತಾ ಇರ್ತಾಳೆ. ಆ ಮಗು ಹೇಳುತ್ತೆ, ಅಮ್ಮ, ನನಗೆ ಹಸಿವಾದರೆ ನನ್ನನ್ನು ಎಚ್ಚರಿಸು ಅಥವಾ ನನ್ನನ್ನು ಎಬ್ಬರಿಸು. ಆಗ ತಾಯಿ ಹೇಳ್ತಾಳೆ, ಅಲ್ಲ ಮಗು, ಹಸಿವಾದರೆ ನಾನೇನು ನಿನ್ನನ್ನು ಎಚ್ಚರಿಸುವುದು ಬೇಡ, ನೀನೇ ಎದ್ದೇಳ್ತೀಯ ಅಂತ. ಹೌದಲ್ಲ? ನಮ್ಮ ಹಸಿವನ್ನು ಅಥವಾ ನಮ್ಗೆ ಹಸಿವಾದಾಗ ನಾವೇ ಎದ್ದೇಳಬೇಕು, ನಾವೇ ಹಸಿವನ್ನು ನೀಗಿಸಿಕೊಳ್ಬೇಕು. ಆ ಮಗುವಿನ ಹೊಟ್ಟೆ ಹಸಿವನ್ನು ತಾಯಿ ಬಹುಶಃ ನೀಗಿಸಬಹುದು. ಆದರೆ ಒಂದು ಆಧ್ಯಾತ್ಮಿಕ ಹಸಿವು ಅಂತ ಇದೆ, ಅದಕ್ಕೆ ಯಾರೋ ಬಂದು ಊಟ ಬಡಿಸೋದಿಲ್ಲ, ಅದನ್ನು ನಾವೇ ನೀಗಿಸಿಕೊಳ್ಬೇಕು. ನೋಡಿ, ಜೀವನವನ್ನು ಒಂದು ಹಂತದವರೆಗೂ ನೋಡಿ, ಗಂಡ ಹೆಂಡತಿ ಮಕ್ಕಳು, ಸಂಸಾರ, ಲಾಭ ನಷ್ಟ, ಸೋಲು ಗೆಲುವು, ಒಂದು ಹಂತ ಆಗಿ ಬದುಕಿನ ಕಟ್ಟ ಕಡೆಯ ಸ್ಥಿತಿಗೆ ಹೋದಾಗ ಇವೆಲ್ಲವೂ ಪ್ರಯೋಜನ ಇಲ್ಲ ಅಥವಾ ಇದು ಯಾವುದಕ್ಕೂ ಅರ್ಥ ಇಲ್ಲ ಅನಿಸಿದಾಗ, ಆಗ ಅಲ್ಲಿಯವರೆಗೂ ಸ್ವಲ್ಪ ಸ್ವಲ್ಪ ಏನು ಕಿಡಿಕಿಡಿಯಾಗಿದ್ದ ಅಧ್ಯಾತ್ಮದ ಆಸಕ್ತಿ ಇದ್ದಕ್ಕಿದ್ದ ಹಾಗೆ ದೊಡ್ಡ ಮಟ್ಟದ ವೈರಾಗ್ಯ ರೂಪದಲ್ಲಿ ಮನುಷ್ಯನನ್ನು ಆವರಿಸುತ್ತೆ. ಆಗ ಅವನು ಭಗವಂತನ ಕಡೆ ಅಥವಾ ಈ ದೇಹದ ಹೊರತಾಗಿರುವ ಆತ್ಮ ಚಿಂತನೆ, ಆತ್ಮ ಸಾಕ್ಷಾತ್ಕಾರ, ಮಹಾತ್ಮರ ಬದುಕು ಆಗ ಅವನಿಗೆ ಗಮನಕ್ಕೆ ಬರುತ್ತೆ. ಅಂದರೆ ಯಾವುದನ್ನು ಜೀವನ ಪೂರ್ತಿ ಸಂಪಾದಿಸಿಕೊಂಡು ಕೂಡಿಟ್ಟುಕೊಂಡು ಮೆರೆದು ಎಲ್ಲ ಬಂದು ಅದು ಯಾವುದನ್ನೂ ನಾವು ತೆಗೆದುಕೊಂಡು ಹೋಗ್ಲಿಕ್ಕೆ ಆಗೋದಿಲ್ಲ ಅಂತ ಗೊತ್ತಾದಾಗ ಆಗ ಭಗವಂತನ ಕಡೆ ಮುಖ ಮಾಡ್ತಾನೆ. ಹಾಗಾಗಿ ಆಧ್ಯಾತ್ಮಿಕ ಹಸಿವು ಬಹಳ ಚಿಕ್ಕ ವಯಸ್ಸಲ್ಲೇ ಬರಬೇಕು, ಅದು ಬಹಳ ಚಂದ. ನಮ್ಮ ಅಹಂಕಾರಗಳೆಲ್ಲ ಹೊರಟು ಹೋಗಿ ನಮ್ಮ ಜೀವನದ 70-80 ವರ್ಷವನ್ನು ನೆಮ್ಮದಿಯಾಗಿ ಕಳೀಬೋದು ನಿಮಗೆ ಚಿಕ್ಕದ್ರಲ್ಲೇ ಆಧ್ಯಾತ್ಮದ ಬಗ್ಗೆ ಅರಿವಾದರೆ. ಇಲ್ಲಾಂದರೆ ನಾನು ಶಾಶ್ವತ, ನಾನು ನಾಶವೇ ಇಲ್ಲ ಅಥವಾ ನಾನೇ ಶ್ರೇಷ್ಠ, ಈ ಅಹಂಕಾರಗಳೆಲ್ಲ ಯಾವಾಗ ತುಂಬಿಕೊಳ್ತವೆ ಅಂದರೆ ನಾವು ಆಧ್ಯಾತ್ಮದ ಬಗ್ಗೆ ಯಾವುದೇ ಅರಿವಿಲ್ಲದ ಹಾಗೆ ಬದುಕೋಕೆ ಶುರು ಮಾಡಿದಾಗ. ನಾನು ನಶ್ವರ, ನಾನೇ ಶ್ರೇಷ್ಠ ಅನ್ನೋ ಭಾವನೆಗಳೆಲ್ಲವೂ ಯಾವಾಗ ಉತ್ತುಂಗಕ್ಕೆ ಹೋಗ್ತವೆ ಅಂದರೆ ನಮಗೆ ಅಲೌಕಿಕ ವಿಚಾರದ ಬಗ್ಗೆ ಅರಿವಿಲ್ಲದೆ ಇದ್ದಾಗ, ಆಧ್ಯಾತ್ಮದ ಬಗ್ಗೆ ಅಥವಾ ನಾವೆಲ್ಲರೂ ಒಂದು ನಶ್ವರ ಅನ್ನೋದು ಯಾವಾಗ ಅರಿವಿರೋದಿಲ್ವೋ ನಾನೇ ಶ್ರೇಷ್ಠ ಅನ್ನೋ ಭಾವನೆಗೆ ಬಂದು ನಿಂತ್ಕೊಳ್ತಾನೆ. ಹಿರಣ್ಯಕಶಿಪು ತನ್ನ ಅಣ್ಣನಾದಂತಹ ಹಿರಣ್ಯಾಕ್ಷನನ್ನು ಕೊಂದ ಆ ಹರಿಯನ್ನು ನಾನು ಕೊಂದು ಬಿಡ್ತೀನಿ ಅಂದರೆ ಹರಿ ಸರ್ವೋತ್ತಮ, ಭಗವಂತ ಆತನೇ ಶಾಶ್ವತ, ಆತನೇ ಸರ್ವೋತ್ತಮ, ಆತನಿಂದಲೇ ತನ್ನ ದುಷ್ಟತನದ ಕಾರಣಕ್ಕಾಗಿಯೇ ನಮ್ಮ ಅಣ್ಣ ಹರಿಯಿಂದ ಕೊಲ್ಲಲ್ಪಟ್ಟಿದ್ದಾನೆ, ಹರಿದೇನೂ ತಪ್ಪಿಲ್ಲ ಅಂತ ಅರ್ಥ ಮಾಡಿಕೊಳ್ಳಿಲ್ಲ. ಆ ದ್ವೇಷ, ನನ್ನ ಅಣ್ಣನನ್ನು ಕೊಂದನಲ್ಲ ಆ ಹರಿ, ತನ್ನ ಅಣ್ಣನನ್ನ ಕೊಂದನಲ್ಲ ಅನ್ನೋ ಆ ಮಮಕಾರ ಹೆಚ್ಚಾಗಿ ತನ್ನ ಅಣ್ಣ ರಾಕ್ಷಸ, ಅದಕ್ಕೆ ವಿಷ್ಣು ಕೊಂದ ಅನ್ನೋದನ್ನೇ ಮರ್ತು ಬಿಡ್ತಾನೆ. ಹಾಗೆ ಮಮಕಾರ ಹೆಚ್ಚಾದಾಗ ಅಹಂಕಾರ ಜಾಸ್ತಿಯಾಗಿ ನಾನು ನನ್ನವರು ಅನ್ನೋ ಭಾವನೆ ಹೆಚ್ಚಾಗಿ ಲೋಕದಲ್ಲಿ ಅಲ್ಲೋಲ ಕಲ್ಲೋಲವಾದಾಗ ಪರಮಾತ್ಮ ಯಾವುದೋ ಒಂದು ದೃಷ್ಟಿಯಲ್ಲಿ, ರೀತಿಯಲ್ಲಿ, ರೂಪದಲ್ಲಿ ಬಂದು ಅಹಂಕಾರವನ್ನು ಇಳಿಸ್ತಾನೆ. ಹಾಗಾಗಿ ನೋಡಿ, ನಮ್ಮ ಶಾರದಾ ಮಾತೆ, ರಾಮಕೃಷ್ಣ ಪರಮಹಂಸರ ಶ್ರೀಮತಿ ಅವರು ಹೇಳ್ತಾರೆ, ತುಂಬ ಜನರ ಬದುಕಲ್ಲಿ ಆಧ್ಯಾತ್ಮಿಕ ಆಸಕ್ತಿ ಬಾಲ್ಯದಿಂದಲೇ ಇರುತ್ತೆ. ಯಾವುದೋ ಒಂದು ರೀತಿಯಲ್ಲಿ ಈಗ ನೋಡಿ, ಒಂದು ಯಾವುದೋ ಒಂದು ಹೆಣ ನೋಡಿದಾಗ ಅಯ್ಯೋ ಪಾಪ ಇಷ್ಟೇ ಅಲ್ವ ಜೀವನ, ಆದರೆ ಆ ಬದುಕಿನ ಕ್ಷಣಿಕತೆ ಅಥವಾ ಆ ಬದುಕಿನ ನಶ್ವರತೆಯ ಬಗ್ಗೆ ಪ್ರತಿ ಸಾರಿ ಯಾವುದೋ ಒಂದು ಹೆಣವನ್ನು ನೋಡಿದಾಗ ನಮ್ಗೆ ಅನಿಸುತ್ತೆ, ಅಯ್ಯೋ ಇಷ್ಟೇ ಅಲ್ವ ಜೀವನ ಅಂತ. ಹಂಗಂದು ಮತ್ತೊಂದು ಗಂಟೆಗೆ ನಾವು ಮತ್ತೆ ಅದೇ ಲೌಕಿಕವಾದ ಸೋಲು ಗೆಲುವು, ಅಹಂಕಾರ, ದ್ವೇಷ, ನಾನು, ಪ್ರತಿಷ್ಠೆ, ಹೌದಲ್ಲ? ಅದಕ್ಕೆ ಬುದ್ಧನಿಗೂ ಏನು ವೈರಾಗ್ಯ ಬಂದಿದ್ದು, ಹೆಂಡತಿ, ಕಾಮ, ಲೈಂಗಿಕತೆ, ಮಕ್ಕಳು, ರಾಜ, ವೈಭೋಗ ಇವೆಲ್ಲವನ್ನು ನೋಡಿ ಆಮೇಲೆ ಆತ ಯಾವುದೋ ನದಿ ವಿಚಾರವಾಗಿ ಕಲಹಕ್ಕೆ ಒಳಗಾಗ್ತಿದ್ದಾರೆ. ಆ ಪ್ರಕೃತಿ ಕೊಟ್ಟ ನೀರನ್ನು ಸಮವಾಗಿ ಹಂಚಿಕೊಳ್ಳಲಾರದೆ ಮನುಷ್ಯ ಇಷ್ಟೊಂದು ಕಿತ್ತಾಡ್ತಿದ್ದಾನಲ್ಲ, ಅವ್ನಿಗೆ ವೈರಾಗ್ಯ ಬರುತ್ತೆ. ಜೊತೆಗೆ ನಮ್ಮ ಅನೇಕ ವಿದ್ವಾಂಸರು ಹೇಳೋ ಪ್ರಕಾರ ಬುದ್ಧ ಒಬ್ಬ ರೋಗಿಯನ್ನು ನೋಡ್ತಾನೆ, ಒಬ್ಬ ವಯಸ್ಸಾದವನನ್ನು ನೋಡ್ತಾನೆ, ಹಾಗೆ ಒಂದು ಹೆಣವನ್ನು ನೋಡ್ತಾನೆ. ಅಯ್ಯೋ, ನಾನು ಒಂದು ದಿವಸ ಸಾಯೋದು ಅನ್ನೋದಾದರೆ, ನಾನು ರಾಜ ಆದರೂ ನಾನು ಒಂದು ದಿವಸ ಇದೇ ರೀತಿ ಸಾಮಾನ್ಯನ ಹಾಗೆ ಸಾಯ್ತೀನಿ ಅನ್ನೋದಾದರೆ ಈ ರಾಜ ಪದವಿಗೆ ಏನು ಅರ್ಥ ಇದೆ ಅನಿಸ್ತು ಅವನಿಗೆ. ಹಾಗಾಗಿ ಈ ಜೀವನದ ವೈರಾಗ್ಯ ಇದೆಯಲ್ಲ, ಅದು ಎಲ್ಲವನ್ನ ತ್ಯಜಿಸಿಬಿಡಬೇಕು ಅಂತ ಅಲ್ಲ, ಎಲ್ಲದರ ನಡುವೆ ಇರು, ಆದರೆ ಇದು ಯಾವುದೂ ನಂದಲ್ಲ ಅನ್ನೋ ಭಾವನೆಯಲ್ಲಿರೋದು ವೈರಾಗ್ಯ. ಅರ್ಥ ಆಯ್ತಲ್ಲ? ಹಾಗಾಗಿ ಅಕ್ಕ ಮಹಾ ಅಂದರೆ ಶಾರದಾ ಮಾತೆಯವರು ಹೇಳ್ತಾರೆ, ಮನೆಯಲ್ಲಿ, ಅಡುಗೆ ಮನೆಯಲ್ಲಿ ತರಕಾರಿ ಎಲ್ಲ ಇದೆ. ಆ ತರಕಾರಿ ಇದೇನೋ ಸೂಚಕ ಯಾವುದು ಅಂದರೆ ಆಧ್ಯಾತ್ಮದ ಹಸಿವು ಎಲ್ಲರಲ್ಲೂ ಇದೆ. ಆದರೆ ಆ ತರಕಾರಿ ಇದ್ದು ಮಾತ್ರ ನಮಗೆ ಹೊಟ್ಟೆ ತುಂಬುತ್ತಾ ಇಲ್ಲ. ಅದರಿಂದ ಯಾರು ಬೇಗ ತರಕಾರಿ ಸಾಂಬಾರು ಮಾಡಿಕೊಂಡು ಅಥವಾ ಅದನ್ನು ಆಹಾರವಾಗಿ ರೆಡಿ ಮಾಡಿಕೊಂಡು ಊಟ ಮಾಡ್ತಾನೋ ಅವನು ಹೊಟ್ಟೆ ತುಂಬುತ್ತೆ. ತರಕಾರಿ ಇದ್ದು ಮಾತ್ರಕ್ಕೆ ಹೊಟ್ಟೆ ತುಂಬೋದಿಲ್ಲ ಅಂತ. ಹಾಗೆ ಆಧ್ಯಾತ್ಮ ಹಸಿವಿದ್ದು ಮಾತ್ರಕ್ಕೆ ಹೊಟ್ಟೆ ತುಂಬೋದಿಲ್ಲ. ಅದಕ್ಕೆ ಅದನ್ನು ಅಡುಗೆಯಾಗಿ ಮಾಡಿಕೊಳ್ಬೇಕು.
ಜ್ಞಾನಿಗಳ ಹತ್ರ ಹೋಗಬೇಕು, ಗುರುಗಳ ಹತ್ರ ಹೋಗಬೇಕು, ಅಥವಾ ಸ್ವ ಅಧ್ಯಯನ ಮಾಡಬೇಕು, ಅಥವಾ ತಪಸ್ಸು ಮಾಡಬೇಕು, ಧ್ಯಾನ ಮಾಡಬೇಕು. ತನ್ನ ಹಸಿವನ್ನು ತಾನೇ ನೀಗಿಸಿಕೊಳ್ಬೇಕು. ಈಗ ಹೊಟ್ಟೆ ಹಸಿವನ್ನು ಯಾರೋ ದಾನಿಗಳು ಅನ್ನದಾನ ಮಾಡಿದ್ರೆ ಆ ಮೂಲಕ ಹೊಟ್ಟೆ ಹಸಿವನ್ನು ತುಂಬಿಸ್ಕೊಳ್ಬೋದು. ಆದರೆ ಆಧ್ಯಾತ್ಮಿಕ ಹಸಿವನ್ನು ಯಾರೋ ಬಂದು ಕೊಡಲಿಕ್ಕೆ ಆಗಲ್ಲ. ಅದು ನಮ್ಮ ಸ್ವಪ್ರಯತ್ನದಿಂದ ಆಗಬೇಕಾಗಿರೋದು. ಯೋಚನೆ ಮಾಡಿ, ನಿಮಗೂ ಆಧ್ಯಾತ್ಮಿಕ ಹಸಿವಿದೆ. ಹಾಗಾಗಿ ನೀವು ಕೂಡ ಇಂದಿನಿಂದ ನೋಡಿ, ಆಧ್ಯಾತ್ಮ ಅಂದರೆ ಇದೇನೋ ಇವತ್ತಿಂದ ಶುರು ಮಾಡುವ ಒಂದು ಜಾಬ್ ಅಲ್ಲ. ನಿಮ್ಮಲ್ಲಿ ಆಧ್ಯಾತ್ಮ ಇದೆ, ನಿಮ್ಮಲ್ಲಿ ಒಳ್ಳೆತನ ಇದೆ, ನಿಮ್ಮಲ್ಲಿ ಭಕ್ತಿ ಇದೆ, ಜ್ಞಾನ ಇದೆ, ವೈರಾಗ್ಯ ಇದೆ. ಆದರೆ ನಾವು ಲೌಕಿಕವಾದ ಆಸೆ ಆಕಾಂಕ್ಷೆಗಳಿಗೆ ಸಿಲುಕಿ ನಾವು ಯಾರು ಅನ್ನೋದನ್ನೇ ಮರೆತು ಬಿಟ್ಟಿದ್ದೀವಿ. ಹೌದಲ್ಲ? ಕಂಡುಕೊಳ್ಳಿ, ಯೋಚನೆ ಮಾಡಿ. ಈ ದೇಹ ನಿಮ್ಮವರೇ ಒಂದು ದಿವಸ ಎಲ್ಲ ಸೇರಿ ಮಣ್ಣಿಗೆ ಹಾಕಿ ಮಣ್ಣಲ್ಲಿ ಮುಚ್ಚುತ್ತಾರೆ. ಈ ದೇಹದ ಅನಂತರ ನೀವೇನೋ ಇದ್ದೀರಿ, ನಾನು ಯಾರು ಅಂತ ಪ್ರಶ್ನೆ ಮಾಡ್ಕೊಳ್ಳಿ. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ನಿಮ್ಗೆ ಏನೇ ಪ್ರಶ್ನೆ ಇದ್ದರೂ ಕಮೆಂಟ್ ಮೂಲಕ ನನಗೆ ತಿಳಿಸಿ. ನಿಮ್ಮ ಪ್ರಶ್ನೆಗಳಿಗೆ ಒಂದೊಂದಾಗಿ ಉತ್ತರ ಕೊಡೋ ಪ್ರಯತ್ನವನ್ನು ಪ್ರಾಮಾಣಿಕವಾಗಿ ಮಾಡ್ತೀನಿ. ಹರೇ ಕೃಷ್ಣ.